ಮಾತನಾಡ್ತಾ ಇದ್ದಾನೆ. He that believeth on me, as the scripture hath said, out of his belly shall flow rivers of living water. ಯೋಹಾನ 7ನೇ ಅಧ್ಯಾಯ 38ನೇ ವಾಕ್ಯದಲ್ಲಿ ದೇವರಾತ್ಮನು ಸಭೆಯಾದ ನಮ್ಮೆಲ್ಲರ ಸಂಗಡ ಆತನು ಈ ರೀತಿಯಾಗಿ ಮಾತನಾಡ್ತಿದ್ದಾನೆ. ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿನಿಂದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು ಎಂದು ಕೂಗಿ ಹೇಳಿದನು ಎಂದು ದೇವರಾತ್ಮ ಸಭೆಗಳಿಗೆ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ ಎಂಬುದಾಗಿ ಅಂತ ತಕ್ಷಣಗಳಲ್ಲಿ ಸಭೆಯಾದ ನಮ್ಮೆಲ್ಲರ ಸಂಗಡ ದೇವರಾತ್ಮನು ವಿಶೇಷವಾಗಿ ಮಾತನಾಡ್ತಿದ್ದಾನೆ. ಆಮೇನ್, ಹಾಲೆಲೂಯ. ಈ ಮಾತನ್ನ ಯೇಸು ಕ್ರಿಸ್ತನು ಪರ್ಣಶಾಲೆಗಳ ಜಾತ್ರೆ ಎಂಬುದಾಗಿ ಇಸ್ರಾಯೇಲ್ ದೇಶದಲ್ಲಿ ಯೇಸುವಿನ ಕಾಲದಲ್ಲಿ ನಡೀತಿತ್ತು. ಆ ಜಾತ್ರೆಯ ಮಧ್ಯದಲ್ಲಿ ಯೇಸು ಕ್ರಿಸ್ತನು ನಿಂತು ಆತನು ಈ ಮಾತನ್ನ ಹೇಗೆ ಹೇಳ್ತಾ ಇದ್ದಾನೆ? ಕೂಗಿ ಹೇಳಿದನು. ಆಮೇನ್, ಹಾಲೆಲೂಯ. ಹಾಗಾದ್ರೆ ಈ ರೀತಿಯಾಗಿ ಜಾತ್ರೆಯಲ್ಲಿ ಕೂಗಿ ಹೇಳಬೇಕು ಅಂದರೆ ಅದಕ್ಕೆ ಧೈರ್ಯ ಇರಲೇಬೇಕು. ಯೇಸುವಿಗೆ ಆ ಧೈರ್ಯ ಇದೆ. ಆಮೇನ್, ಹಾಲೆಲೂಯ. ಹಾಗಾದ್ರೆ ಯೇಸು ಕ್ರಿಸ್ತನು ಆತನು ಏನನ್ನ ಹೇಳ್ತಾ ಇದ್ದಾನೆ? ಜಾತ್ರೆ ಎಲ್ಲ ಜನರ ಮಧ್ಯದಲ್ಲಿ ಯೇಸು ಕ್ರಿಸ್ತನು ಈ ಮಾತನ್ನು ಮಾತನಾಡ್ತಾ ಇದ್ದಾನೆ. ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿನಿಂದ ಶಾಸ್ತ್ರದಲ್ಲಿ ಹೇಳಿರುವ ಪ್ರಕಾರ ಜೀವಕರವಾದ ನೀರಿನ ಹೊಳೆಗಳು ಹರಿಯುವವು ಎಂಬುದೇ. ಹಾಗಾದರೆ ಈ ಮಾತು ನಾ ದೇವರು ಹೇಳ್ತಾ ಇದ್ದಾನೆ, ಎಲ್ಲ ಜನರಿಗೂ ಹೇಳ್ತಾ ಇದ್ದಾನೆ. ಯಾಕಂದ್ರೆ ಜಾತ್ರೆ ಮಧ್ಯದಲ್ಲಿ ಯೇಸು ನಂಬುದವರು ಇದ್ದಾರೆ. ಯಾಕಂದರೆ ಯೇಸುವಿನ ಶಿಷ್ಯರು ಕೂಡ ಎಲ್ಲಿದ್ದಾರೆ, ಯೇಸು ಗೊತ್ತಿರೋರು ಊರಿನವರು ಕೂಡ ಇರ್ಬೋದು. ಆಮೇನ್, ಹಾಲೆಲೂಯ. ಗೊತ್ತಿಲ್ಲದೆ ಇರೋರು ಕೂಡ ಅನ್ಯ ಜನರು ಕೂಡ ಇರ್ಬೋದು. ಯಾಕಂದರೆ ಜಾತ್ರೆ ಅಂದರೆ ಅನ್ಯರದೇ ಜಾಸ್ತಿ ಇದ್ದೇ ಇರುತ್ತೆ ಅವ್ರ ಸಂಖ್ಯೆ. ಆಮೇನ್, ಹಾಲೆಲೂಯ. ಹಾಗಾದ್ರೆ ಎಲ್ಲರ ಮಧ್ಯದಲ್ಲೂ ಕೂಡ ದೇವರಾತ್ಮನು ವಶವಾಗಿ ಯೇಸು ಕ್ರಿಸ್ತನ ಈ ಮಾತನ್ನ ಅವರ ಮಧ್ಯದಲ್ಲಿ ಮಾತನಾಡ್ತಾ ಇದ್ದಾನೆ, ನನ್ನನ್ನು ನಂಬಿದವನ ಹೊಟ್ಟೆಯೊಳಗಿನಿಂದ. ಹಾಗಾದ್ರೆ ಈ ಜೀವ ಜಲ ಅದರ ಕುರಿತಾಗಿ ದೇವರ ಆತ್ಮ ಈ ದಿನ ನಮ್ಮ ಸಂಗಡ ಮಾತನಾಡ್ತಾ ಇದ್ದಾನೆ. ಹಾಗಾದ್ರೆ ಈ ಮಾತುಗಳಲ್ಲಿ ಜೀವ ಜಲವನ್ನು ನಾವು ಹೊಂದಿಕೊಳ್ಬೇಕಂದ್ರೆ ನಾವು ಮೊದಲು ಯೇಸು ಕ್ರಿಸ್ತನನ್ನ ನಂಬುವವರಾಗಿರ್ಬೇಕು. ಆಮೇನ್, ಹಾಲೆಲೂಯ. ದೇವರ ಮೇಲೆ ನಂಬಿಕೆ ಇಡುವವರಿಗೆ ದೇವರು ಜೀವ ಜಲವನ್ನು ಕೊಡುವವನಾಗಿರ್ತಾನೆ. God give living water to those who believe in God. 圣经中西西中相圣的人，परमेश्वर उन लोगों को जीवन का जल देता है जो परमेश्वर का विश्वास करते हैं। हमें कोई यीशु।